ನಮಸ್ಕಾರ ಎಲ್ರಿಗೂ, ಮನೆ ಕತೆ ರಾಧಿಕಾ ಮಾಧವ ಜೊತೆ ಚಾನೆಲ್ಗೆ ಸ್ವಾಗತ. ನಾವಿವತ್ತು ಟೊಮೆಟೊ ಮತ್ತು ಈರುಳ್ಳಿ ಬಳಸ್ಕೊಂಡು ಒಂದು ಚಟ್ನಿ ಮಾಡೋಣ. ಬನ್ನಿ ಶುರು ಮಾಡೋಣ. ಬೆಂಗಳೂರಲ್ಲಿ ತುಂಬ ಚಳಿ ಇದೆ, ಸೊ ನಾನು ಬೆಳಗ್ಗೆನೆ ಸ್ವೆಟರ್ ಎಲ್ಲ ಹಾಕ್ಕೊಂಡು ಕೆಲಸ ಶುರು ಮಾಡ್ತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡ್ಕೊಂಡ್ವಿ, ಹಾಗೆಯೇ ಟೊಮೆಟೊ ಕೂಡ. ಟೊಮೆಟೊ ಚಟ್ನಿಗೆ ಬೇಕಾಗೋದು ಈ ಥರ ಜೋಡಿಸ್ಕೊಂಡಿದ್ದೀನಿ. ಉಪ್ಪು, ಕಾಯಿ, ಬ್ಯಾಡಗಿ ಮೆಣಸು ಮತ್ತು ಗುಂಟೂರು ಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ. ಇದಕ್ಕೆ ನೀನು ಬೇಡ, ಇವೆರಡೇ ಸಾಕು. ಬೇಕಾದರೆ ಸ್ವಲ್ಪ ಅರಿಶಿನ ಹಾಕೋಬೋದು. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಗೆ ಯಾವ ಅಡುಗೆ ಬೇಕು ಅಂತ ಕಮೆಂಟ್ ಮಾಡಿ ಪ್ಲೀಸ್. ನಾನು ಹೊಸದಾಗಿ ಶುರು ಮಾಡಿದ್ದೀನಿ, ನೋಡ್ಕೊಂಡು ಮಾಡ್ತೀನಿ. ಈಗ ಈ ಬೆಳ್ಳುಳ್ಳಿನ ಹಾಕಿ ಸ್ವಲ್ಪ ಫ್ರೈ ಮಾಡೋಣ. ಬೆಳ್ಳುಳ್ಳಿ ಆದ ನಂತರ ಈರುಳ್ಳಿ ಹಾಕೊಳ್ಳೋಣ. ಇವೆರಡು ಸ್ವಲ್ಪ ರೋಸ್ಟ್ ಆಗಬೇಕು, ಸ್ವಲ್ಪ ಬಾಡಿಸ್ಕೋಬೇಕು ಎರಡನ್ನು. ನೋಡಿ, ಈರುಳ್ಳಿ ಈ ಥರ ಬಂದಾದ್ಮೇಲೆ ಟೊಮೆಟೊ, ಟೊಮೆಟೊನೇ ಮೇಯ್ನು. ಟೊಮೆಟೊ ನಾಲ್ಕು ತೊಗೊಂಡಿದ್ದೀನಿ. ಟೊಮೆಟೊ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ಉಪ್ಪು ಅರ್ಧ ಅರ್ಧ ಸ್ಪೂನ್ ಎರಡು ಸಲ ಹಾಕಿದ್ದೀನಿ. ಆಮೇಲೆ ನೋಡ್ಕೊಂಡು ಹಾಕೋಣ, ಕಮ್ಮಿ ಆದರೆ ಆಮೇಲೆ ರುಬ್ಬುವಾಗಲೂ ಹಾಕ್ಬೋದು. ಸ್ವಲ್ಪ ಬೆಂದಿದೆ. ಈ ಟೈಮಲ್ಲಿ ನಾವು ಇದಕ್ಕೆ ಮೆಣಸು, ಇದರಲ್ಲಿ ಗುಂಟೂರು ತೊಗೊಂಡಿದ್ದೀನಿ, ಬ್ಯಾಡಗಿನೂ ತೊಗೊಂಡಿದ್ದೀನಿ. ಇದು ಖಾರ, ಇದು ಬಣ್ಣ ಬರುತ್ತೆ. ಮೆಣಸು ಹಾಕಿದ್ದೀನಿ. ಸೇಮ್ ಕೊತ್ತಂಬರಿ ಸೊಪ್ಪು ಅದಕ್ಕೆ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಈಗ ತುರಿದಿಟ್ಕೊಂಡಿರೋ ಕಾಯಿ ಒಂದು ಎರಡು ಟೊಮೆಟೊದಷ್ಟು. ಅಗೇನ್ ಇದಿಷ್ಟನ್ನು ಒಂದೆರಡು ನಿಮಿಷ ಬಾಡಿಸ್ಕೊಂಡು ನಂತರ ರುಬ್ಬಿಟ್ಟು ಒಗ್ಗರಣೆ ಮಾಡಬೇಕು. ಅದನ್ನು ನಾನು ತೋರಿಸ್ತೀನಿ. ಈ ಕಾಯಿನೂ ಎಲ್ಲ ಈ ಥರ ಬಾಡಿಸ್ಕೊಳ್ಳೋದ್ರಿಂದ ಚಟ್ನಿ ಬೇಗ ಹಾಳಾಗಲ್ಲ. ಬಾಡಿಸ್ಕೊಳ್ಳೋದು, ಹುರಿಯೋದು ಮಾಡೋದ್ರಿಂದ ಕಾಯಿ ಹಾಕಿದ ಯಾವುದು ಬೇಗ ಹಾಳಾಗಲ್ಲ. ಇದಾರಿದ ಮೇಲೆ ನಾವು ರುಬ್ಬೋಣ. ಸ್ವಲ್ಪ ಆರಬೇಕು ಇದು. ಇವಾಗ ಇದು ಬೆಂದಿದೆ, ಸಾಕು, ಆಫ್ ಮಾಡೋಣ. ಇದು ಆರಿದ ಮೇಲೆ ರುಬ್ಕೋಬೇಕು. ಈಗ ಈ ಬೇಯಿಸಿದ್ವಲ್ಲ, ಇದು ಆರ್ಕೊಂಡಿದೆ. ಇದನ್ನು ಮಿಕ್ಸಿ ಮಾಡೋಣ, ರುಬ್ಕೊಳ್ಳೋಣ. ಈಗ ಇದನ್ನು ಸ್ವಲ್ಪ ನೀರು ಬೇಕಾದರೆ ಪೇಸ್ಟ್ ಆದಮೇಲೆ ನೋಡಿ ಹಾಕೋಣ. ಈ ರುಬ್ಬಿರೋದನ್ನು ಹೀಗೆ ಹಾಕ್ಕೊಂಡ್ಬಿಟ್ಟು ನೋಡ್ಕೊಳ್ಳಿ ತಿಕ್ನೆಸ್ಸು ನಿಮ್ಗೆ ಹೇಗೆ ಬೇಕೋ ಹಾಗೆ. ಸ್ವಲ್ಪ ಬೇಕಾದರೆ ನೀರು ಆ್ಯಡ್ ಮಾಡಬೇಕಂದ್ರೆ ಮಾಡಿ, ಇಲ್ಲಾಂದರೆ ಇದಕ್ಕೊಂದು ಒಗ್ಗರಣೆ ಮಾಡಬೇಕು. ಸಾಸಿವೆ, ಜೀರಿಗೆ, ಕೆಲವ್ರಿಗೆ ಇಷ್ಟ ಆಗಲ್ಲ, ನಾನು ಹಾಕ್ತೀನಿ. ಮೆಂತ್ಯಕ್ಕೆ ಒಂದೆರಡು ಕಾಳು ಮೆಂತ್ಯನ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಆಮೇಲೆ ಒಂದೆರಡು ಮೂರು ಪೀಸು ಮೆಣಸು.
ಇದು ಸಾಸಿವೆ ಚಟ ಚಟ ಅನ್ನುವಾಗ ಒಂದು ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಇಳಿಸ್ಬಿಟ್ರೆ ಆಯಿತು, ಒಗ್ಗರಣೆ ರೆಡಿ ಆಯಿತು. ಇದನ್ನು ಇವಾಗ ಈ ಚಟ್ನಿಗೆ ಹಾಕೊಳ್ಳೋಣ. ಇವತ್ತಿನ ರೆಸಿಪಿ ಟೊಮೆಟೊ ಚಟ್ನಿ ರೆಡಿಯಾಗಿದೆ. ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. Thank you.